ಹಂತದ ಮತದಾನ ಪ್ರಕ್ರಿಯೆ ಮುಕ್ತಾಯವಾಗಿದ್ದು, ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಒಂಬತ್ತು ಕ್ಷೇತ್ರದಲ್ಲಿ ಗೆಲ್ಲಲಿದೆ ಎಂದು ಕೆಪಿಸಿಸಿ ವಕ್ತಾರ Aynuru Manjunath ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ಬಾರಿ ಜನರು ಕಾಂಗ್ರೆಸ್ನತ್ತ ಒಲವು ತೋರಿದ್ದಾರೆ ಎಂದಿದ್ದಾರೆ.
ಹದಿನಾಲ್ಕು ಕಡೆ ನಿನ್ನೆ ಫಸ್ಟ್ ಮತದಾನ ಮುಗಿದಿದೆ, ಎಷ್ಟು ಏನು?
ನಿನ್ನೆಯ ದಿವಸ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ಮುಗಿದಿದೆ. ನನಗೆ ಇರೋ ಮಾಹಿತಿ, ನಾನು ಸಂಗ್ರಹಿಸಿರ್ತಕ್ಕಂಥ ಅಂಶಗಳ ಆಧಾರದ ಮೇಲೆ ನಾನು ಖಚಿತವಾಗಿ ನಂಬಿದ್ದೇನೆ, ಕನಿಷ್ಠ ಏಳರಿಂದ ಎಂಟು ಒಂಬತ್ತು ಸೀಟ್ಗಳವರೆಗೆ ಕಾಂಗ್ರೆಸ್ ಗೆಲ್ತದೆ. ಇವರೇನು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು, ಅದು ಮೊದಲನೇ ಹಂತದ ಚುನಾವಣೆಯಲ್ಲಿ ಹುಸಿಯಾಗಿದೆ. ಯಾವುದೇ ಕಾರಣಕ್ಕೂ ಏಳಕ್ಕಿಂತ ಕಡಿಮೆ ಸ್ಥಾನವನ್ನು ಕಾಂಗ್ರೆಸ್ ಗೆಲ್ಲೋದಿಲ್ಲ. ಬಿ ಜೆ ಪಿಗೆ ಜನ ಪಾಠವನ್ನು ಕಲಿಸಿದ್ದಾರೆ. ಖಂಡಿತವಾಗಿಯೂ ಈ ಎರಡನೇ ಹಂತದ ಚುನಾವಣೆಯಲ್ಲಿ ಮುಗಿದಾಗ ನಾವು ಹದಿನೈದರಿಂದ ಇಪ್ಪತ್ತರವರೆಗೆ ಮುಟ್ಟುವಂಥ ಎಲ್ಲ ಸಾಧ್ಯತೆಗಳಿವೆ. ಬಿ ಜೆ ಪಿಗೆ ಮತ್ತು ಎನ್ ಡಿ ಎಗೆ ಇಲ್ಲಿ ತಕ್ಕ ಪಾಠವನ್ನು ಕರ್ನಾಟಕ ಜನತೆ, ಬಡವರು ಕಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನಿನ್ನೆಯ ಚುನಾವಣೆಯ ಆ ಪರ್ಸೆಂಟೇಜ್ ಆಫ್ ಪೋಲಿಂಗ್, ಅಲ್ಲಿರ್ತಕ್ಕಂಥ ವಾತಾವರಣವನ್ನು ಸಂಗ್ರಹಿಸಿದ ಮೇಲೆ ನನಗೆ ಬಲವಾಗಿ ಅನಿಸಿದೆ. shivamogga ದಲ್ಲೂ ಕೂಡ ನಾವು ಖಚಿತವಾಗಿ ಗೆಲ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹದಿನಾಲ್ಕು ಹದಿನಾಲ್ಕು ಗೆಲ್ತೀವಿ ಅಂತ ವಿಜೇಂದ್ರ ಅವ್ರು ಹೇಳಿದ್ರು. ಹದಿನಾಲ್ಕು ಹದಿನಾಲ್ಕು ಗೆಲ್ತೀವಿ ಅಂತ ವಿಜೇಂದ್ರ.
ಪಾಪ ಅವರು ಇನ್ನೊಂದಿಷ್ಟು ಜಾಸ್ತಿ ಅದನ್ನು ಇಪ್ಪತ್ತೆಂಟು ಮೂವತ್ತು ಗೆಲ್ಲಬೇಕು ಅಂತಿದ್ದಾರೆ ಅವರು. ಇಪ್ಪತ್ತೆಂಟಕ್ಕೆ ಮೂವತ್ತು ಗೆಲ್ತೀವಿ ಅಂತ ಹೇಳ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಸಾಧ್ಯತೆ ಇಲ್ಲ. ಕಾಂಗ್ರೆಸ್ ಹದಿನೈದರಿಂದ ಇಪ್ಪತ್ತರವರೆಗೆ ಹೋಗಿ ಮುಟ್ಟುತ್ತೆ, ಹಂಡ್ರೆಡ್ ಪರ್ಸೆಂಟ್ ಖಚಿತವಾಗಿ. ಈ ಮೊದಲನೇ ಫೇಸಿನ ಚುನಾವಣೆ ಮಾರ್ಕ್ ಮಾಡ್ಕೊಳ್ಳಿ, ಇದರ ಕನಿಷ್ಠ ಏಳು ಸ್ಥಾನ, ಕನಿಷ್ಠ ಏಳನ್ನು ಗೆಲ್ತಾರೆ. ಏಳರ ನಂತರ ಅದು ಒಂದು ಎರಡು ಜಾಸ್ತಿನೇ ಆಗಬಹುದು.